ಆತ್ಮೀಯರೇ, ಸ್ವಾಗತ. ನಮ್ಮ K H P S number four ಸಂಪಾವ್ ಶಾಲೆಯಲ್ಲಿ ಈ ಒಂದು ಎಸ್ ಡಿ ಎಂ ಸಿ ಮಹಿಳಾ ಪ್ರತಿನಿಧಿಗಳು ಇದ್ದು, ಇವರು ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಒಂದು ಕರಕುಶಲ ಕಲೆ ಅಂದ್ರೆ ಮಕ್ಳಿಗೆ ಒಂದು ಪೇಪರ್ಸ್ ಮಾಡೋದು, ಏನೋ ಒಂದು ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಇರಲಿ ಅತಿ ಉತ್ಸಾಹದಿಂದ ಭಾಗವಹಿಸಿ ಏನು ಮಾಡ್ತಾರಪ್ಪ ಅಂತಂದ್ರೆ ನಮಗೆ ಎಲ್ಲ ರೀತಿಯ ಒಂದು ಸಹಕಾರ, ಈ ಒಂದು ಪ್ರೋತ್ಸಾಹವನ್ನು ನೀಡ್ತಾರೆ. ಈ ಏನಾಗುತ್ತಪ್ಪ ಅಂತಂದ್ರೆ ಈ ನಮ್ಮ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಿಮಿತ್ತ ಇವ ಈ ಇರುವರು ಸದಸ್ಯರು ಇವರು. ಅಕ್ಕರ ನಿಮ್ಮ ಹೆಸರು ರೀ?
ಲಕ್ಷ್ಮೀ ಸುನೀಲ್ ಹೊಸ್ಮನಿ.
ಲಕ್ಷ್ಮೀ ಸುನೀಲ್ ಹೊಸ್ಮನೆ ಅಂತಂದು. ಅಕ್ಕರ ನಿಮ್ಮ ಹೆಸರು ರೀ?
ತನುಜಾ ಗಿರೀಶ್ ಪಟೇಲ್.
ತನುಜಾ ಗಿರೀಶ್ ಪಟ್ಟೇರ್ ಅಂತಂದು. ಇವ್ರು ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮವಿರಲಿ ಅಲ್ಲಿ ಬಂದು ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮಗೆ ಯಾವ್ದು ಒಂದು ಅವಶ್ಯಕತೆ ಇರ್ತದಲ್ಲ ಆ ಎಲ್ಲ ಅವಶ್ಯಕತೆಗಳನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮಗೆ ತಮ್ಮ ಕೈಲಾದ ಮಟ್ಟಿಗೆ ಧನ ಸಹಾಯ, ಆಮ್ಯಾಗ ಆ, ದೈಹಿಕವಾಗಿ ಏನ್ ಬೇಕಪ್ಪ ಈ ಶಾಲೆಗೆ ಏನ್ ನೀಡಿರ್ತದಲ್ಲ ಆ ಎಲ್ಲ ಅವಶ್ಯಕತೆಗಳನ್ನು ನಮಗೆ ಒಂದು ಸಹಕಾರವಾಗಿ ನೀಡ್ತಾ ಇದ್ದಾರೆ. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನಿಮ್ದು ತಮ್ಮ ಇರುವಂತ ಒಂದು ಪ್ರತಿಭೆ, ಆ ಪ್ರತಿಭೆನ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಾವು ಬಹಳಷ್ಟು ಒಂದು ರಿಕ್ವೆಸ್ಟ್ ಮಾಡಿದಾಗ ಬರ್ರಿ ಅಂದಾಗ ಅವ್ರ ಕ್ಯಾಮ್ರಾ ಮುಂದೆ ಬರಾಕ ಒಲ್ಲೆ ಅಂದ್ರು. ಆದ್ರೂ ಸಹ ನಾವು ಬಿಡ್ಲಿಲ್ಲ, ನೋಡೋಣ ಈ ಸಲ ಮಾಡ್ರಿ ಅಂತಂತ ಹೇಳಿ ಈ ನಮ್ಮ ಶಾಲೆಗೆ ಕರೆದಾಗ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಈ ಒಂದು ಪರ್ಪಲ್ ಇದಾತು ಗೋಟಿ ಪೇಪರಿಂದ ವರ್ಕನ್ನ ಮಾಡ್ತಾರ. ಅವ್ರು ಯಾವ ರೀತಿ ಮಾಡ್ತಾರ ಅನ್ನೋದು ನಿಮಗೆ ತೋರಿಸ್ತಾರ. ನೀವು ಸಹ ಏನ್ ಮಾಡ್ರಪ್ಪ ಅಂತಂದ್ರೆ ನೋಡಿ ನಿಮ್ಮ ಮಕ್ಕಳಿಗೆ ಕಲಿಸ್ರಿ ಅಂತಂದು. ಅಕ್ಕರ ಏನ್ ಮಾಡ್ತೀರಿ?
ಇದೊಂದು ಪೇಪರ್ ಐತಿ, ಪೇಪರ್ ಇಷ್ಟ ಇದನ್ನ ಎರಡು ಭಾಗ ಫುಲ್ವಾಗಿ ಹೂ ಮಾಡ್ಬೋದು ನೋಡ್ರಿ.
ಹಾ ರೀ, ಹಾ ರೀ. ಹ್ಮ್ ಹ್ಮ್
ಈ ಥರ ಕ್ಲೀನ್ ಮಾಡ್ಕೊಳ್ತೀವಿ ನೋಡ್ರಿ.
ನೀವ್ರಿ, ನೀವು ಹೂ ಮಾಡ್ತೀರಿ?
ನಾವು ಹಾಂ ಹೂವು ಮಾಡ್ತೇನೆ ರೀ. ಅವ್ರು ಮಾಡೋದು ಬೇರೆ ಟೈಪ, ನಾವು ಮಾಡೋದು ಬೇರೆ ಟೈಪ್.
ಹಾ ರೀ. ನೀವು ಬೇರೆ ಟೈಪ್ ಮಾಡ್ತೀರೇನ್ರಿ?
ಹಾಂ, ಅಂದ್ರೆ ಹೂವು ಸೇಮ ಬರ್ತಾವೆ ರೀ, ಬಟ್ ಮಾಡೋ ಮೆಥಡ್ ಅಷ್ಟೇ ಬೇರೆ ಬೇರೆ ರೀ.
ಹಾ ರೀ. ಮಾಡುವಂತ ಮೆಥಡ್ ಚೇಂಜ್ ಚೇಂಜ್ ಇಲ್ಲಿ ಮಾಡ್ಯಾರ ನೋಡ್ರಿ ಇವ್ರು ಹೊಸಮನೆ ಅಂತಂದು.
ಬೇರೆ.
ಸಾಕಷ್ಟು ಈ ರೀತಿ ಈ ಒಂದು ಗೆಸ್ಟ್ಗಳು ಬಂದಾಗ ಏನಾಗ್ತಪ್ಪ ಅಂತಂದ್ರ ಹೂಗಳು ಸಿಗದೇ ಇದ್ದಾಗ ಈ ಒಂದು ನಮ್ಮ ಸಂಪಾದೊಳಗೆ ಏನಾಗ್ತಪ್ಪ ಅಂತಂದ್ರ ಒಂದು ಹಳ್ಳಿ ಪ್ರದೇಶ ಆದ್ರಿಂದ ಈ ಒಂದು ಹೂ ಸಿಗೋದು ಬಹಳಷ್ಟು ಕಡಿಮೆ. ಸಿಕ್ಕ ಒಂದು ಅವ್ರೇನ್ ಮಾಡ್ತಾರಪ್ಪ ಅಂತಂದ್ರೆ ಏನಾದ್ರೂ ಹೇಳಿದ್ರೆ ಈ ರೀತಿ ನಮಗೆ ಪೇಪರ್ ಹೂಗಳನ್ನು ಒಂದು ಅತಿಥಿಗಳಿಗೆ ಕೊಡಲಿಕ್ಕೆ ಮಾಡಿರ್ತಾರ ನೋಡ್ರಿ, ಪ್ರೋತ್ಸಾಹಿಸ್ರಿ. ಇವರು ಪಟ್ಟೆದವರು ಮಾಡಿದಂತ ಒಂದು ಹೂಗಳು, ಈ ಹೂಗಳನ್ನು ಸಹ ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರ ಮಕ್ಕಳಿಗೆ ಮಾಡ್ ಮಾಡಿ ನಮಗೆ ಶಾಲೆಗೆ ಬಂದಾಗ ಈ ಒಂದು ಗೆಸ್ಟ್ಗಳಿಗೆ ಕೊಡ್ಲಿಕ್ಕೆ ಮಾಡಿರ್ತಾರೆ. ಈ ರೀತಿಯಾದ ಒಂದು ಕಲೆಗಳಿದೆ. ಆ ಕಲೆಯನ್ನ ಏನ್ ಮಾಡ್ರಪ್ಪ ಅಂತಂದ್ರ ನೀವು ಸಹ ಕಲ್ಕೊಂಡು ಮಾಡಬಹುದು. ನೋಡ್ರಿ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ.
ಅಕ್ಕರ ಯಾವಾಗ ಕಲ್ತೀರಿ ಇವನ್ನೆಲ್ಲ?
ನಾ ಟೆಂತ್ ಓದ್ತೀನಿ.
ಟೆಂತ್ ತಗೊಂಡ್ ನೀವು ರೀ?
ಹ್ಞೂ, ನಾವು ಅದು school day, high school day ಇದ್ದಾಗ ಮಾಡಿಸ್ತಿದ್ರು ರೀ.
ಹೈಸ್ಕೂಲ್ದ ಇದ್ದಾಗ ರೀ. ಏನ್ ನಿಮ್ಮೊಂದು ಹಾಬಿ ಏನ್ರಿ ಇದು?
ಇದೊಂದು ಹಾಂ ಅದೇ ಥರ ರೀ. ಅಂದ್ರೆ ಮುಂದೆ ನಮ್ಮ ಮಕ್ಳಿಗೂ ಹೆಲ್ಪ್ ಆಕತಿ ಅಂತೇಳಿ ಅವಾಗ ಕಲ್ತಿದ್ದೀವಿ ರೀ ಅದನ್ನು.
ಹಾಬಿ ತರ. ಹಾ ಹಾ ಹ್ಮ್ ಅಂದ್ರೆ ಬೇಕು ತಗೊಳ್ರಿ, ಒಂದ್ ಕಲೆ ಬೇಕು. ಯಾಕಪ್ಪ ಅಂತಂದ್ರೆ ಈ ಒಂದು ದೈನಂದಿನ ಬದುಕಿನಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಈ ಒಂದು ಆ ತರಕ್ ಆಗೋಂಗಿಲ್ಲ ಎಲ್ಲಾನು ರೀತಿ.
ಹಾಂ.
ನಾವ್ ಏನ್ ಮಾಡ್ತಪ್ಪ ಅಂತಂದ್ರೆ ಕೊಂಡ್ ತರಕ್ ಆಗದೆ ಇದ್ದಾಗ ಏನ್ ಮಾಡ್ತಾರಪ್ಪ ಅಂತ ಒಂದ್ ಈ ರೀತಿ ಒಂದು ಪೇಪರ್ ಹೂಗಳನ್ನ ಮಾಡಿ ಮಾಡ್ತಾರ ನೋಡ್ರಿ, ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ. ಡ್ರಾಯಿಂಗ್ ಪೇಪರ್ ಹಾಗೇನ್ರಿ?
ಫಸ್ಟ್ ಟೈಮ್ ಮಗ್ಗಕ್ಕ ವಿಟಮಿನ್ ಸೆಕೆಂಡ್ ಥರ್ಡ್.
ಹಾ ಹಾ ಈ ತರ ಡ್ರಾಯಿಂಗ್ ಪೇಪರು ಮತ್ತೆ ಕತ್ರಿ, ದಾರ ರೀ, ಹಾ ಇದೊಂದು ಫೆವಿಕಾಲು, ಸ್ಟೆಪ್ಲರ್ ಪಿನ್ನು, ಈ ರೀತಿ ಇರುವಂತ ಒಂದು ಸ್ಟ್ರಾ ನೋಡ್ರಿ.
ಹ್ಞೂ.
ಯೂಸ್ ಅಂಡ್ ಥ್ರೋ. ಈ ಒಂದ್ ಮಾಡಿ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಬಿಸಾಡ್ತೇವೆ. ಆ ಒಂದು ಇದ್ರೊಳಗೆ ಏನ್ ಮಾಡ್ತಪ್ಪ ಅಂತಂದ್ರೆ ಯೂಸ್ ಮಾಡ್ಬೋದು ಅಂತ ಒಂದು ಕಲೆಗಳನ್ನ ಇವರು ಮಾಡ್ತಾರ ನೋಡ್ರಿ.
ಇದು ಇದು ಇದ ಸಾಲಿಗೆ ಬರ್ತಾರೆ, ಕನ್ನಡ ಸಾಲಿಗೆ.
ಇದ ನಮ್ಮ ಕನ್ನಡ ಶಾಲೆಗೆ ರೀ. ಕನ್ನಡ ಶಾಲೆಗೆ ಯಾಕ್ರಿ ಕನ್ನಡ ಶಾಲೆಗೆ ಯಾಕೆ ಹಚ್ಚಿರಿ?
ಕನ್ನಡ ಶಾಲ್ಯಾಗ ಕಲ್ಸುವಷ್ಟು ಇದು ಪ್ರೈವೇಟ್ ಶಾಲ್ಯಾಗ ಸಿಗುದಿಲ್ಲ ರೀ.
ಹಾಂ ರೀ.
ಕನ್ನಡ ಶಾಲ್ಯಾಗ ಮಕ್ಕಳು ಮಕ್ಕಳಾಗಿ ಬೆಳಿತಾರೆ. ಪ್ರೈವೇಟ್ ಶಾಲ್ಯಾಗ ಏನಾಕತಿ, ಒಂದು ಶಿಸ್ತು, ಒಂದು ಇದು, ಒಂದು ಭಯ ಅನ್ನೋ ಇದರಿಂದ ಬೆಳಿತಾರೆ ರೀ.
ಹಾಂ ರೀ.
ಕನ್ನಡ ಶಾಲ್ಯಾಗ ಆ ಥರ ಇಲ್ಲ, ಎಲ್ಲ ಭಯ ಬಿಟ್ಟು ಎಲ್ಲ ಕೌಶಲ್ಯಗಳನ್ನ ಎಲ್ಲ ಇದನ್ನು ಕಲ್ಕೋತಾರೆ ರೀ. ಯಾರ ಜೋಡಿ ಹೆಂಗೆ ಮಾತಾಡ್ಬೇಕು ಅನ್ನೋದನ್ನೆಲ್ಲ ಕಲ್ಕೋತಾರೆ ಅವರು.
ಹಾಂ ರೀ.
ನಮ್ಮ ಕನ್ನಡ ಶಾಲೆ ಒಳಗೆ ಇವೆಲ್ಲ ಇರ್ತಾವೆ ರೀ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಹಚ್ಚಿರಿ ಅಂತ ನಾವು ಕೇಳ್ಕೊತೀವಿ ರೀ.
ಹೌದು ಹೌದು ರೀ. ಅಂದ್ ಏನಾಕತ್ತಪ್ಪ ಅಂತಂದ್ರೆ ಎಲ್ಲ ಒಂದು ನುರಿತ ಸಂಪನ್ಮೂಲ ವ್ಯಕ್ತಿಗಳು ಇರ್ತಾರ.
ಹಾಂ ರೀ.
ಹಂಗಾಗಿ ಕನ್ನಡ ಶಾಲೆ ಹಚ್ಚೋದು ಭಾಳ ಸೂಕ್ತ ರೀ.
ನಮ್ಮ ಮೂರು ಮೂರು ಮಕ್ಳು ಕನ್ನಡ ಶಾಲ್ಯಾಗ ಕಲಿತಾವ್ರಿ ಅವರು.
ಹಾಂ ರೀ. ನೀವು ಯಾವ ಶಾಲೆ ಕಲ್ತಿದ್ರಿ?
ನಾವು ಪ್ರೈಮರಿ ಸ್ಕೂಲ್ದಾಗ ಕಲ್ತಿದ್ವಿ, ಕನ್ನಡನ ರೀ. ನಮ್ಮದು ಕನ್ನಡ ಶಾಲೆ ರೀ.
ಕನ್ನಡ ಶಾಲೆನ ರೀ?
ಬರತ್ರಿ ಅದು.
ಹಾಂ ರೀ.
ಹಿಂಗೆ ರೀ, ಮೂರಿಂದ ನಾಲ್ಕು ಸುತ್ತು ಹಾಕೋಬೋದು ರೀ. ಟೈಟ್ ನಮ್ಗೆ ಹೆಂಗೆ ಟೈಟ್ ಕೈಯಾಗ ಬೇಕಲ್ರಿ, ಆ ಟೈಪ್ ರೀ.
ಹಾಂ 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 ರೀ. ಹಂಗೇನು ಮಾರಾಕದು ಕೊಟ್ಟಿಲ್ಲ ಹೌದಲ್ರಿ?
ಇಲ್ರಿ,
ಇಲ್ಲ ಇಲ್ಲ,
ಇಲ್ಲ ಇಲ್ರಿ.
ಸಾಲಿಗೆ ಅಷ್ಟೇ ರೀ.
ಆಡಾಕ ಮಾರಾಕತ್ತೆ ಇಲ್ರಿ. ನಮ್ಮ ಮಕ್ಕಳಿಗೆ ಶಾಲಿಗೆ ಇದಕ್ಕೆ ಅಷ್ಟೇ ರೀ, ಮಾರಾಕ ಮಾಡಾಕೆಲ್ಲ ಏನಿಲ್ಲ ರೀ.
ಹಾಂ ರೀ. ಹಾಂ. ಅಂದ್ರೆ ಫ್ರೀ ಟೈಮ್ದಾಗ ಕಲ್ತವ್ರಿ ಇವೆಲ್ಲ.
ಹಾಂ ರೀ.
ನಾ ಸಾಲಿ ಟೈಮ್ದಾಗ ಕಲ್ತಿದ್ದು, ಶಾಲ್ಯಾಗ ಡ್ರಾಯಿಂಗ್ ಟೀಚರ್ಸ್.
ನೋಡ್ರಿ, ಅವಾಗಿಂದ ಕಲ್ತಂಥ ಶಿಕ್ಷಣ ಇನ್ನೂ ನೆನಪೈತಿ. ನಿಮ್ಮ ಮಕ್ಳಿಗೆ ಕಲಿಸ್ಕೊಟ್ಟಿರ್ತೀರಿಲ್ರಿ?
ಹ್ಞೂ ರೀ.
ಹಾಂ ರೀ.
ಕಲ್ಸಿರಿ?
ಹಾಂ, ನಮ್ಮ ಮಕ್ಕಳು ಮಾಡ್ತಾರೆ ರೀ.
ಮಾಡ್ತಾರೇನ್ರಿ?
ಹಾಂ,
ಹಿಂಗೊಂದು ಪೇರೆಂಟ್ಸ್ದು ಒಂದು ಆಸಕ್ತಿ ಇತ್ತಪ್ಪ ಅಂತಂದ್ರೆ ಎಲ್ಲ ಒಂದು ಕನ್ನಡ ಶಾಲೆಗಳು ಭಾಳಷ್ಟು ಮುಂದುವರ್ಯಕ್ಕೆ ಸಾಧ್ಯ ಆಕತಿ.
ಎಲ್ ಆತೈತ್ರಿ.
ಅಂದ್ರೆ ಎಲ್ಲಾರು ಮನಸ್ಸು ಮಾಡ್ಬೇಕು, ಮನಸ್ಸು ಮಾಡ್ಬೇಕ್ರಿ, ಮನಸ್ಸು
ಮನಸ್ಸು ಮಾಡ್ತಾರೆ ರೀ.
ಕನ್ನಡ ಶಾಲ್ಯಾಗ ಇರುವಂಥ ಕನ್ನಡ ಶಾಲ್ಯಾಗ ಇರುವಂಥ ಶಿಕ್ಷಣ ಆತ್ರಿ, ಒಂದೇನೋ ಒಂದು ಮಕ್ಳಿಗೆ ಧೈರ್ಯ ಬರೋದಾತ್ರಿ, ಪ್ರೈವೇಟ್ ಶಾಲ್ಯಾಗ ಸಿಗಾಕ ಚಾನ್ಸ್ ಇಲ್ರಿ.
ಮಾಡ್ಬೇಕ. ಹಾಂ ರೀ.
ಅಂದ್ರೆ ಓಡಾಡ್ತನೂ ಇವತ್ತು ಕನ್ನಡ ಶಾಲ್ಯಾಗ ಅಬ್ಸರ್ವ್ ಆಕೈತ್ರಿ, ಅಷ್ಟು ಮಕ್ಳು ಧೈರ್ಯನೂ ಬರ್ತೈತ್ರಿ ಅಲ್ಲಿ ಹುಡುಗರಿಗೆ.
ಹ್ಞೂ.
ಈ ಪ್ರೈವೇಟ್ ಸ್ಕೂಲ್ ಅಂದ ತಕ್ಷಣ ಶಿಸ್ತ ಇದನ್ನ ಕಲಿಸ್ತಾರೆ, ಅವಕ್ಕೆ ಅಂಜಿಕೆ ಒಳಗೆ ಬೀಳ್ದಂಗೆ ಆಕಾವ ಮಕ್ಳು ರೀ.
ಹಾಂ ರೀ. ಅಂದ್ರೆ ಭಯ ವಾತಾವರಣ.
ಹ್ಞೂ, ಶಿಕ್ಷಕರ ಕಂಡ್ರೆ ಭಯ ರೀ, ಪಾಲಕರನ್ನ ಕಂಡ್ರೆ ಭಯ, ಹಿಂಗೆ ಆಕತ್ರಿ. ನಮ್ಮ ಮಕ್ಳು ಶಿಕ್ಷಕರಿಗೆ ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ಇದ್ದಂಗೆ.
ಹ್ಞೂ
ಒಂದೇನೋ ಒಂದು ಪಾಠ ಕೇಳ್ಬೇಕಾದ್ರೂ ಅದು ಒಂದು ಗೊತ್ತಾಗತ್ತೆ, ಹೊಳ್ಳಿ ರಿಪೀಟ್ ಮಾಡಿ ಕೇಳ್ಬೇಕಾತು.
ಹ್ಞೂ ಹ್ಞೂ ಹ್ಞೂ.
ಒಟ್ಟು ಒಂಥರ ತಾಯಂದ್ರ ಟೈಪ್ ಕೇಳಿ ಮಕ್ಳು ಮನೆಗೆ ಬರ್ತಾರೆ ಕನ್ನಡ ಶಾಲ್ಯಾಗ ಅಂದ್ರೆ ರೂಢಿ ಅದು.
ಅಂದ್ರೆ ನಿಮ್ಮಂಗ ಎಲ್ಲಾ ಪಾಲಕರ ಮನಸ್ಥಿತಿ ಇರ್ ಬೇಕ್ರಿ ಇದಕ್ಕೆ.
ಬೇಕ್ರಿ, ಬೇಕು, ಪ್ರೋತ್ಸಾಹ ಕೊಡ್ಬೇಕು ರೀ.
ಎಲ್ಲಾರು ಒಂದು ಮಾ ಮನಸ್ಥಿತಿ ಒಂದೇ ಇದ್ದಾಗ ಏನಾಗ್ತಪ್ಪ ಅಂತಂದ್ರೆ ಮಗುವಿನ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಕತಿ.
ಹ್ಞೂ ರೀ.
ಅವ್ರ ಗೌರ್ಮೆಂಟ್ ಸ ನೌಕರು ಇದ್ರೂ ಸಹ ಮಕ್ಳು ಏನು ಮಾಡ್ಯಾರಪ್ಪ ಅಂತಂದ್ರೆ ಬೇರೆ ಕಡೆ ಕಲ್ಸಕ್ಕೆ ಅವಕಾಶ ಐತಿ, ಅವ್ರು ಕಲ್ಸಿಲ್ಲ. ಅವ್ರ ಮಕ್ಳನ್ನ ಕನ್ನಡ ಶಾಲೆಗೆ ಹಾಕಿದ್ರು. ಇವ್ರ ಮನೆಯವರು ಹೊಸ ಹೊಸ ಮನೆಯವ್ರ ಮನೆಯವರು ಕಾಂಟ್ರಾಕ್ಟ್ರ್ ಇದ್ದು ಸಹ ಏನು ಮಾಡಿದ್ರಪ್ಪ ಅಂದ್ರೆ ಕನ್ನಡ ಶಾಲೆ ಮುಂದೆ ಬರಲಿ ಅನ್ನೋವಂಥ ಒಂದು ಅಭಿಪ್ರಾಯದಿಂದ ಇವ್ರ ಮಕ್ಕಳು ನಮ್ಮ ಶಾಲೆಗೆನ ಬರ್ತಾರೆ. ನೀವು ಫ್ರೀ ಟೈಮ್ ಇದ್ದಾಗ ಮ ನಮ್ಮ ಶಾಲೆ ಮಕ್ಳು ಬಂದು ಕಲಿಸ್ಕೊಟ್ಟಿರಿ, ಕಲಿಸ್ಕೊಡ್ತೀರಿ ನೀವು.
ಹಾಂ ಕೊಡ್ತೇವೆ. ಹಾಂ, ಕಲಿಸ್ಕೊಡ್ತೇವೆ.
ಹೌದು, ನಮ್ಮ ಶಾಲೆ ಮಕ್ಕಳೆಲ್ಲ ಬಂದಿರ್ತಾವಲ್ಲ, ಅವಾಗನೂ ಸಹ ಎಲ್ಲ ಮಕ್ಕಳನ್ನ ಕಲಿಸಿರಿ.
ಹಾಂ, ಕಲಿಸ್ಕೊಡ್ತೇವೆ. ಹಾಂ, ಕಲಿಸ್ಕೊಡ್ತೇವೆ.
ಹಾಂ ರೀ,
ಇದ್ರಾಗ ಒಂದೊಂದು ಹೂ ಮಾಡ್ತೇವೆ.
ಬರ್ತೈತಿ ನೋಡ್ರಿ. ಪೇಪರ್ ಅಂತ ಅನ್ಸಂಗಿಲ್ಲ, ರಿಯಲಿ ಹೂಗತೆ ಅನಿಸ್ತೈತಿ ಇದು. ರಿಯಲಿ ಹೂದೊಳಗೆ ಈ ಒಂದು ಬಂದಂಥ ಅತಿಥಿಗಳಿಗೆ ಕೊಡಲಿಕ್ಕೆ ಭಾಳಷ್ಟು ಒಂದು ಸುಂದರವಾಗಿ ಕಾಣ್ತೈತಿ. ಇವರು ಒಂದು ಕಲೆಗೆ ಏನು ಮಾಡ್ರಪ್ಪ ಅಂತಂದ್ರೆ ಪ್ರೋತ್ಸಾಹಿಸ್ರಿ. ಆಮ್ಯಾಗ ಈ ಒಂದು ಕಲೆಗಳೇನು ಏನು ಮಾ ಆಗ್ತಾವಪ್ಪ ಅಂತಂದ್ರೆ ಈಗ ಎಲ್ಲ ಮ ನಶಿಸಿ ಹೊಂಟಾವ. ಆ ನಶಿಸಿ ಹೋದಂಥ ಕಲೆಗಳನ್ನು ನಾವು ಏನು ಮಾಡ್ಕ ಏನು ಮಾಡ್ಬೇಕಾಗೈತಪ್ಪ ಅಂತಂದ್ರೆ ಅದನ್ನ ಒಂದು ನಾವು ಮರುಹುಟ್ಟು ಹಾಕಿ ಇಂಥ ಒಂದು ಕಲೆಗೆ ಪ್ರೋತ್ಸಾಹ ಕೊಟ್ಟಿದ್ದೇನಾಗುತ್ತಪ್ಪ ಅಂತಂದ್ರೆ ನಿಜವಾದ ಕಲೆ ಬೆಳೀತಾ ಹೋಗ್ತೈತಿ. ಇವ್ರು ಪ ಪಟೇಲ್ ಅವರಾತು, ಈ ಒಂದು ಹೊಸಮನೆಯವರು, ಇವ್ರು ಎಷ್ಟು ಏನು ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ಫ್ರೀ ಟೈಮ್ದಲ್ಲಿ ಈ ರೀತಿ ಎಲ್ಲ ಹೂಗಳನ್ನು ಮಾಡಿ ನಮ್ಮ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮಕ್ಕೆ ಈ ಒಂದು ತನು ಮನ ಧನ ಸಹಾಯದಿಂದ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸಾಕಷ್ಟು ಒಂದು ನಮ್ಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಶ್ರೇಯಸ್ಸಿಗಾಗಿ ಹಗಲು ರಾತ್ರಿ ಹೋರಾಡ್ತಾರೋ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ನಾ ಇವರಿಗೆ ನಮ್ಮ ಶಾಲೆ ಶಾಲೆಯ ಹಾಗೂ ಪ್ರಧಾನ ಗುರುಗಳ ಹಾಗೂ ಮುದ್ದು ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ ಅಕ್ಕರ. ನಿಮಗೆ ಬಹಳಷ್ಟು ಧನ್ಯವಾದಗಳು, ನಿಮಗೂ ಧನ್ಯವಾದಗಳು. ಹೀಗೆ ನಿಮ್ಮ ಕಲೆ ಏನಾಗ್ಲಪ್ಪ ಅಂತಂದ್ರೆ ಪ್ರೋತ್ಸಾಹ ನಿರಂತರವಾಗಿ ಸಾಗ್ಲಿ. ಹಾಗೆ ನಮ್ಮ ಕನ್ನಡ ಶಾಲೆ ಮಕ್ಕಳಿಗೆ ಏನ್ ಮಾಡ್ರಪ್ಪ ಅಂತಂದ್ರೆ ನಿಮಗೆ ಒಂದು ಫ್ರೀ ಇದ್ದಾಗ, ನಿಮ್ಗೆ ಯಾವಾಗ ಫ್ರೀ ಇರ್ತೈತಲ್ಲ.
ನಮ್ಮ ಮಕ್ಕಳಿಗೆ ಕಲಿಸ್ರಿ. ಕಲಿಸಿ ಒಂದು ಈ ಕಲೆಯನ್ನ ಉಳ್ಸ್ಕೊಂತ ಹೋಗಿ ನಿಮ್ಮ ಮಕ್ಕಳಿಗೂ ಮಾಡ್ರಿ.
ಖಂಡಿತ ಖಂಡಿತ ಕಲ್ಸಕ್ಕೆ ಟ್ರೈ ಮಾಡ್ತೇವೆ ರೀ, ಕಲ್ಸೇ ಕಲಿಸ್ತೀವಿ ಅವ್ರಿಗೆ.
ಕಲಿಸ್ರಿ. ನಿಮ್ಗೆ ಯಾವಾಗ ಅವಧಿ ಸಿಗ್ತದಲ್ಲ ಅವಾಗ ಬಂದು ಕಲಿಸ್ರಿ.
ಹಾಂ, ಬರ್ತೇವೆ ಬರ್ತೇವೆ.
ನೋಡ್ರಿ, ಈ ಒಂದು ಸುಂದರವಾದಂಥ ಹೂಗಳನ್ನು ಈ ಒಂದು ಪೇಪರ್ದಲ್ಲಿ, ವೇಸ್ಟ್ ಪೇಪರ್ದಲ್ಲಿ ಅರಳಿದ ಅರಳಿದಂಥ ಒಂದು ಸುಂದರವಾದಂಥ ಒಂದು ಪ್ರತಿಭೆ. ಈ ಪ್ರತಿಭೆಗೊಂದು ಎಲ್ಲರೂ ಒಂದು ಪ್ರೋತ್ಸಾಹ ನೀಡ್ರಿ ಅಂತಂದು ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ. ಇಲ್ಲಿ ತನಕ ಬಂದಿದ್ದಕ್ಕೆ ನಮಸ್ಕಾರ, ನಮಸ್ಕಾರ.
Thanks, ಧನ್ಯವಾದ ರೀ, ಧನ್ಯವಾದ.